127 ವರ್ಷ ಆದ್ಮೇಲೆ ಪಿಪ್ರಹ್ವಾ ಧಾತುಗಳು ಭಾರತಕ್ಕೆ ಬಂದವ. ಬ್ರಿಟಿಷ್ ಇಂಜಿನಿಯರ್ ಪಾಲಾಗಿದ್ದವು ಭಾರತಕ್ಕೆ ಬಂದಿದ್ದ ಒಂದು ಅಚ್ಚರಿ. ಗೌತಮ ಬುದ್ಧನ ದೇಹದ ಅವಶೇಷಗಳೇನೆ ಈ ಪಿಪ್ರಹ್ವಾ ಧಾತುಗಳು. ಅದ್ರ ಮೇಲೆ ಬರ್ದಿರೋ ಬ್ರಾಹ್ಮಿ ಲಿಪಿ ಅಕ್ಷರಗಳ ಹೇಳ್ತವು ಇದು ಶಾಕ್ಯರಿಂದ ನಿರ್ಮಾಣ ಆಗಿದ್ದು ಅಂತ. ಅಶೋಕ ಚಕ್ರವರ್ತಿ ಈ ಒಂದು ಪಿಪ್ರಹ್ವಾ ಧಾತುಗಳ ಒಳಗ ರತ್ನ, ಮುತ್ತು, ಬಂಗಾರ ಹಾಕಿರ್ತಾರೆ. ಬ್ರಿಟಿಷ್ ಕಡೆಯಿಂದ ಭಾರತಕ್ಕೆ ವಾಪಸ್ ಸಿಕ್ಕಿದ ಹೆಂಗ? ಇವತ್ತು ಮೋದಿಯವರು ಇನಾಗ್ರೇಟ್ ಮಾಡಿರೋದು ಇತಿಹಾಸದ ಮೈಲಿಗಲ್ಲನ ಮಹತ್ವ ಹೇಳುವಂತ ಪಿಪ್ರಹ್ವಾ ಧಾತುಗಳು. ಮುಖ್ಯವಾಗಿ ಪಿಪ್ರಹ್ವಾ ಧಾತುಗಳು ಒಂದೇ ಬಾರಿಗೆ ಒಂದೇ ಜಾಗದಾಗಿದ್ದಿದ್ದು ಇದ ಮೊದಲು. ಅಂದ್ರ ಒಂದ ಕಡೆ ಎಲ್ಲ ಧಾತುಗಳು ಪ್ರದರ್ಶನ ಕಾಣಕತ್ತವ. ಅದನ್ನ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿದ್ದು ಸುದ್ದಿ ಈಗಾಗಲೇ ನೀವೆಲ್ಲ ಕಡೆ ನೋಡಿರಿ.
125 साल के इंतजार के बाद भारत की विरासत लौटी है, भारत की धरोहर लौटी है। आज से भारतीय जनमानस भगवान बुद्ध के इन पवित्र अवशेषों के दर्शन कर पाएगा, भगवान बुद्ध के आशीर्वाद ले पाएगा।
ಆದ್ರ ಇವತ್ತು ನಾನು ನಿಮಗೆ ಏನು ಹೇಳ್ತೀನಿ ಅಂದ್ರೆ ಈ ಪಿಪ್ರಹ್ವಾ ಧಾತುಗಳ ಮಹತ್ವ ಏನು, ಈ ಅವಶೇಷಗಳ ಮಹತ್ವ ನಿಮಗೆ ತಿಳಿಸ್ಕೊಡ್ತೀನಿ ನಾ. ಭಾಳ ಮಹತ್ವ ಇರುವಂಥದ್ದು. ಅದನ್ನ ಹೇಳೋಕ್ಕಿಂತ ಮೊದಲ ನೀವು ಇನ್ನೂ ನಮ್ಮ hosadigantha digital channel subscribe ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮಗೆ ಗೊತ್ತಿದ್ದವ್ರ ಜೋಡಿ ನಮ್ಮ ಚಾನಲ್ ಲಿಂಕ್ನ ಶೇರ್ ಮಾಡಿರಿ. ಈ ಪಿಪ್ರಹ್ವಾ ಧಾತುಗಳೇನದಾವಲ್ಲ, ಬೌದ್ಧ ಧರ್ಮದ ಅತ್ಯಂತ ಮಹತ್ವಪೂರ್ಣವಾದಂತಹ ಧಾತುಗಳು. ಇದ್ರ ಇತಿಹಾಸ ಏನು ಅಂತಂದ್ರ, ಗೌತಮ ಬುದ್ಧರು ಮಹಾಪರಿನಿರ್ವಾಣ ಆದ ಮ್ಯಾಲ ಅವರ ದೇಹದ ಅವಶೇಷಗಳನ್ನ ದ್ರೋಣ ಅನ್ನುವಂಥವ್ರೊಬ್ರು 8 ಭಾಗವಾಗಿ ವಿಂಗಡಿಸ್ತಾರ. ಅದ್ರಾಗ ಒಂದು ಭಾಗ ಶಾಕ್ಯರಿಗೆ ಸಿಗ್ತೈತಿ. ಅದೇ ಶಾಕ್ಯರೇ ಈ ಸ್ತೂಪವನ್ನ ನಿರ್ಮಾಣ ಮಾಡ್ತಾರ. ಈ ಪಿಪ್ರಹ್ವಾ ಸ್ತೂಪವನ್ನ ಶಾಕ್ಯರು ನಿರ್ಮಿಸಿದ ಆದ್ಮೇಲೆ ಕೆಲವು ವರ್ಷಗಳ ನಂತರ ಅಶೋಕ ಚಕ್ರವರ್ತಿ ಇದನ್ನ ಪುನರ್ ನಿರ್ಮಾಣ ಮಾಡ್ತಾನ. ಆ ಸಂದರ್ಭದಾಗ ಆತ ಇದ್ರೊಳಗ ಮುತ್ತು, ರತ್ನ, ಹವಳ, ಬಂಗಾರದಂತಹ ಬಹಳಷ್ಟು ಬೆಲೆ ಬಾಳುವ ವಸ್ತುಗಳನ್ನ ಹಾಕಿ ಮತ್ತೆ ಪುನರ್ ನಿರ್ಮಾಣ ಮಾಡ್ತಾನ. ಇದು ನಮಗ ಇತಿಹಾಸ ತಿಳಿಸ್ಕೊಡ್ತೈತಿ. ಮುಂದ 1898ರೊಳಗ British engineer William Caxton Peppe ಇದನ್ನ ಮತ್ತ ಅಗಸ್ತಾನ. ಆವಾಗ ಅವನಿಗೆ ಅಲ್ಲಿ ಬುದ್ಧನ ಎಲುಬಿನ ತುಂಡುಗಳು ಮತ್ತ ಮುತ್ತು, ರತ್ನ, ಬೂದಿ ಇಂಥ ಎಲ್ಲ ಸಿಗ್ತಾವ. ಅದ್ರ ಮ್ಯಾಲ ಬ್ರಾಹ್ಮಿ ಲಿಪಿ ಒಳಗ ಒಂದು ಬರವಣಿಗೆ ಇರ್ತೈತಿ. ಅದೇನ್ ಹೇಳ್ತೈತಿ ಅಂದ್ರ, ಈ ಪಿಪ್ರಹ್ವಾ ಸ್ತೂಪವನ್ನ ಶಾಕ್ಯರು ನಿರ್ಮಾಣ ಮಾಡಿದ್ರು ಅಂತ ಬರ್ದಿರ್ತೈತಿ. ಶಾಕ್ಯರೇ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕ ಒಂದು ಬಲವಾದ ಸಾಕ್ಷಿ ಇದೇ ಬರವಣಿಗೆ. 1898ರಾಗ ಸಿಕ್ಕ ಈ ಧಾತುಗಳೊಳಗೆ ಎಲುವು ಏನಿರ್ತಾವಲ್ಲ ಅದನ್ನ ಥೈಲ್ಯಾಂಡ್ ರಾಜನೇ ಕೊಡ್ತಾರೆ. ಕೆಲವು ರತ್ನಗಳು ಪೆಪೆ ಕುಟುಂಬದೊಳಗೆ ಉಳ್ಕೊಂಡ್ಬಿಡ್ತಾವ. 2025ರಾಗ ಅವರ ಕುಟುಂಬಸ್ಥರು ಅದನ್ನ ಹರಾಜಿಗಿಟ್ಟಾಗ ನಮ್ಮ ಭಾರತ ಸರ್ಕಾರ ಹರಾಜಿಗೆ ಇಡುವಂತಿಲ್ಲ ಅಂತ ತಡೆ ಒಡ್ತಾರ. ನಮ್ಮ ಭಾರತ ಸರ್ಕಾರ ತಡೆ ಒಡ್ಡಿದ್ದಕ್ಕಾಗಿ ಹರಾಜನ್ನ ಕೈ ಬಿಟ್ರು. ಆಮೇಲೆ ಇದನ್ನ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಮತ್ತೆ ಹರಾಜಿಗಿಟ್ಟಾಗ ನಮ್ಮ ದೇಶದ ಗೋದ್ರೇಜ್ ಪ್ರೈವೇಟ್ ಇಂಡಸ್ಟ್ರಿ ಅವರು ಇದನ್ನ ಖರೀದಿ ಮಾಡಿ ಭಾರತಕ್ಕೆ ಕೊಡ್ತಾರೆ. ಭಾರತದಿಂದ ಹೋಗಿದ್ದು ಮತ್ತು ಭಾರತಕ್ಕೆ ಮರಳಿ ಬಂತು, ಅದೂ 127 ವರ್ಷ ಆದ್ಮೇಲೆ. ಆ್ಯಂಡ್ ಮುಖ್ಯವಾಗಿ ಇಲ್ಲಿ ಏನಾಗೈತಿ ಅಂತಂದ್ರೆ ಎಲುಬಿನ ತುಂಡುಗಳು ಥೈಲ್ಯಾಂಡ್ಗೆ ಹೋಗಿದ್ವು, ರತ್ನಗಳು ಪೆಪೆ ಕುಟುಂಬಕ್ಕೆ ಹೋಗಿದ್ವು, ಇವೆಲ್ಲಾನು ಬ್ಯಾರೆ ಬ್ಯಾರೆ ಕಡೆ ಇದ್ವು. 127 ವರ್ಷ ಆದ್ಮೇಲೆ ಎಲ್ಲವೂ ಒಂದೇ ಕಡೆ ಈಗ ಪ್ರದರ್ಶನ ಕಾಣತ್ತವ. ಅದೇ ಪ್ರದರ್ಶನಕ್ಕೆ ನರೇಂದ್ರ ಮೋದಿಯವರು ಚಾಲನೆ ಕೊಟ್ಟರು. ನಮ್ಮ ಇತಿಹಾಸ ನಮ್ಮ ದೇಶಕ್ಕೆ ವಾಪಸ್ ಬಂದಾಗ ಅದು ಹೆಂಗೆ ಕಾಣಿಸ್ತೈತಿ ಅಂತ ಇವತ್ತಿನ ಈ ಪ್ರದರ್ಶನ ನೋಡಿ ತಿಳ್ಕೊಬೋದು ನೋಡ್ರಿ.